ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನ ಕ್ಲೈಮೇಟ್ ಅನ್ನು ನೋಡಿ ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಆಶ್ಚರ್ಯ ಆಗಿರಬಹುದು. ಯಾಕಂದ್ರೆ ಬೆಳ್ಳಂಬೆಳಗ್ಗೆ ತುಂತುರು ಮಳೆ ಬರ್ತಾ ಇದೆ, ಚಳಿಯ ಪ್ರಮಾಣ ಜಾಸ್ತಿ ಆಗಿದೆ, ಬಿಸಿಲು ಮೂಡುವಂತಹ ಸಣ್ಣ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ರಾತ್ರಿ ಒಂದಷ್ಟು ಏರಿಯಾಗಳಲ್ಲಿ ಹಗುರ ಮಳೆ ಆಗಿದೆ. ಕೇವಲ ಬೆಂಗಳೂರಂತಲ್ಲ, ಬೆಂಗಳೂರು ಸೇರಿದಂತೆ ರಾಜ್ಯದ ಒಂದಷ್ಟು ನಗರಗಳಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಇಂತಹದ್ದೇ ಪರಿಸ್ಥಿತಿ ಇದೆ. ಸಹಜವಾಗಿ ಪ್ರಶ್ನೆ ಮೂಡುತ್ತೆ, ಏನು ಮಳೆ ಇನ್ನೂ ಬಿಟ್ಟಿಲ್ವಾ, ಏನಿದು ವಿಚಿತ್ರ, ಇನ್ನೂ ಹಾಗಾದ್ರೆ ಮಳೆ ಮುಂದುವರಿಯುತ್ತಾ, ಏನ್ ಕತೆ ಅಂತ. ಇದೆಲ್ಲದಕ್ಕೂ ಕೂಡ ಕಾರಣ ಫೆಂಗಲ್ ಚಂಡಮಾರುತ. ಯಾವುದನ್ನು ನಾವು ಇಲ್ಲಿಯವರೆಗೆ ಅತ್ಯಂತ ಭೀಕರ ಭಯಾನಕ ಚಂಡಮಾರುತ ಅಂತ ಕರಿತಾ ಇದ್ವೋ, ದಕ್ಷಿಣ ಭಾರತ ರಾಜ್ಯಗಳಿಗೆ ಯಾವ ಚಂಡಮಾರುತ ಭಯ ಹುಟ್ಟಿಸಿತ್ತೋ ಆ ಚಂಡಮಾರುತ ನಿನ್ನೆ ರಾತ್ರಿ ಎಂಟ್ರಿ ಕೊಟ್ಟಿದೆ. ಇದರ ಎಫೆಕ್ಟ್ ಇದೀಗ ಕರ್ನಾಟಕದ ಒಂದಷ್ಟು ಪ್ರದೇಶಕ್ಕೂ ಕೂಡ ತಟ್ಟಿದೆ. ಮೊದಲಿಗೆ ಕರ್ನಾಟಕದಲ್ಲಿ ಇದರ ಪರಿಣಾಮ ಏನು ಅಂತ ಹೇಳಿ, ಅದಾದ ಬಳಿಕ ಈ ಫಂಗಲ್ ಚಂಡಮಾರುತಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡಬೇಕು. ಯಾಕಂದ್ರೆ ಫಂಗಲ್ ಚಂಡಮಾರುತಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಒಂದು ವಾರದಿಂದ ಚರ್ಚೆ ಆಗ್ತಾ ಇತ್ತು. ಕೊನೆಗೂ ಆ ಭೀಕರ ಚಂಡಮಾರುತ ಇದೀಗ ಎಂಟ್ರಿ ಕೊಟ್ಟಿದೆ. ಕರ್ನಾಟಕದ ಪರಿಸ್ಥಿತಿಯನ್ನ ಗಮನಿಸ್ತಾ ಹೋಗೋದಾದ್ರೆ, ಈ ಫಂಗಲ್ ಚಂಡಮಾರುತ ದಕ್ಷಿಣ ಭಾರತ ರಾಜ್ಯಗಳಿಗೆ, ಕರಾವಳಿ ಪ್ರದೇಶಕ್ಕೆ ಹೆಚ್ಚಿನ ಪರಿಣಾಮವನ್ನು ತಟ್ಟಿದೆ. ಕರ್ನಾಟಕಕ್ಕೆ ತಮಿಳುನಾಡು, ಪುದುಚೇರಿ, ಆಂಧ್ರ ಪ್ರದೇಶವನ್ನ ಹೋಲಿಸಿಕೊಂಡ್ರೆ ಪರಿಣಾಮ ಸ್ವಲ್ಪ ಮಟ್ಟಿಗೆ ಕಡಿಮೆಯೇ. ಆದರೆ ಹೆಚ್ಚು ಕಡಿಮೆ ಇನ್ನು 3 ದಿನಗಳ ಕಾಲ ಕ್ಲೈಮೇಟ್ ಇದೇ ರೀತಿಯಾಗಿ ಇರುತ್ತೆ. ಇಡೀ ದಿನ ಆದರೂ ಕೂಡ ನೀವು ಬಿಸಿಲನ್ನ ಕಾಣೋದು ಬಹಳ ಕಷ್ಟ ಅಂತ ಕಾಣುತ್ತೆ. ಇನ್ನು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ, ಮಳೆ ಜಾಸ್ತಿ ಆಗಬಹುದು ಅಂತ. ಈಗ ತುಂತುರು ಮಳೆ ಬರ್ತಿದೆಯಲ್ಲ ಒಂದಷ್ಟು ಏರಿಯಾಗಳಲ್ಲಿ, ಮಧ್ಯಾಹ್ನದ ನಂತರ ಮಳೆಯ ಪ್ರಮಾಣ ಜಾಸ್ತಿ ಆಗಬಹುದು. ಹೀಗಾಗಿ ತಗ್ಗು ಪ್ರದೇಶದಲ್ಲಿ ಇರುವಂತಹ ಜನ ಎಚ್ಚರಿಕೆಯಿಂದ ಇರಿ ಎನ್ನುವ ರೀತಿಯಲ್ಲಿ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಹಾಗಾದ್ರೆ ಬೆಂಗಳೂರು ಸೇರಿದಂತೆ ಯಾವ್ಯಾವ ನಗರಗಳಲ್ಲಿ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಈ ಕಡೆ ತುಮಕೂರು, ಬೆಳಗಾವಿ, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು ಈ ಭಾಗದಲ್ಲಿ ಮಳೆ ಆಗುವಂತಹ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಈ ತಗ್ಗು ಪ್ರದೇಶದಲ್ಲಿ ಇರುವಂತಹ ಜನ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಿ. ಗೊತ್ತಲ್ಲ, ಒಂದು ಮಳೆ ಬಂದ್ರೆ ಎಂತೆಂಥ ಅನಾಹುತ ಸೃಷ್ಟಿಯಾಗುತ್ತೆ ಅಂತ ಹೇಳಿ. ಯಾಕಂದ್ರೆ ಹವಾಮಾನ ಇಲಾಖೆ ಹೇಳ್ತಾ ಇದೆ ಮಳೆ ಬಹಳ ಜೋರಾಗಿ ಬರಬಹುದು ಅಂತ ಹೇಳಿ. ಒಟ್ಟಾರೆ ಕಾದು ನೋಡಬೇಕು, 3 ದಿನಗಳ ಕಾಲ ಇಂತಹ ಪರಿಸ್ಥಿತಿ ಇರಬಹುದು ಅಂತ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಈ ಬೆಳೆ ಬೆಳೆಯುವಂಥವ್ರು, ಭತ್ತ ಸೇರಿದಂತೆ ಒಂದಷ್ಟು ಬೆಳೆ ಕಟಾವಿಗೆ ಬಂದಿರುತ್ತೆ. ಈಗ ಕಟಾವು ಮಾಡಬೇಕಾದಂಥವ್ರು ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿ, ಯಾಕಂದ್ರೆ 2-3 ದಿನಗಳ ಕಾಲ ಕ್ಲೈಮ್ಯಾಟ್ ಇದೇ ರೀತಿಯಾಗಿ ಇರುತ್ತೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದ್ರೆ, ಈ ಅಕಾಲಿಕ ಮಳೆ ಬಂದಂಥ ಸಂದರ್ಭದಲ್ಲಿ ಅನಾರೋಗ್ಯ ಕಾಡುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಆದಷ್ಟು ಹೊರಗಡೆ ಹೋಗೋಕ್ಕೂ ಮುನ್ನ ಏನೇನು ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕು ಆ ಕ್ರಮವನ್ನು ವಹಿಸಿ. ಜೊತೆಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಇದು ಕರ್ನಾಟಕದ ವಿಚಾರ. ಕರ್ನಾಟಕದ ಮೇಲೆ ಹೆಚ್ಚಿನ ಪರಿಣಾಮ ಏನು ಬೀರೋದಿಲ್ಲ, ಆದರೆ ಅಕಾಲಿಕ ಮಳೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗಬಹುದು. ಈ ಫಂಗಲ್ ಚಂಡಮಾರುತದ ವಿಚಾರಕ್ಕೆ ಬರ್ತೀನಿ. ಒಂದು ವೇಳೆ ಫಂಗಲ್ ಚಂಡಮಾರುತ ವಿಪರೀತ ಭಯ ಹುಟ್ಟಿಸಿದಂತ ಸೈಕ್ಲೋನ್ ಇದು. ಬಂಗಾಳ ಕೊಲ್ಲಿಯಲ್ಲಿ ಹುಟ್ಟಿದಂತ ಚಂಡಮಾರುತ. ಬಂಗಾಳ ಕೊಲ್ಲಿಯ ನೈಋತ್ಯ ಭಾಗದಲ್ಲಿ ತೀವ್ರ ವಾಯುಭಾರ ಕುಸಿತ ಉಂಟಾಗಿ ಈ ಫಂಗಲ್ ಚಂಡಮಾರುತ ಹುಟ್ಕೊಂಡಿದೆ. ಈ ಫಂಗಲ್ ಚಂಡಮಾರುತ ಅಂತ ಹೇಳಿ ಸೌದಿ ಅರೇಬಿಯಾದವರು ಇದಕ್ಕೆ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಮೊದಲು ಇದು ವಿಪರೀತ ತಾಂಡವಾಡಿದ್ದು ಶ್ರೀಲಂಕಾದಲ್ಲಿ. ಶ್ರೀಲಂಕಾದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿಬಿಟ್ಟಿತ್ತು. ಹೆಚ್ಚು ಕಡಿಮೆ 4.5 ಲಕ್ಷ ಮಂದಿ ಈ ಚಂಡಮಾರುತದ ಪರಿಣಾಮದಿಂದಾಗಿ ಬೀದಿಗೆ ಬೀಳುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. 15ಕ್ಕೂ ಹೆಚ್ಚು ಮಂದಿ ಈ ಚಂಡಮಾರುತದ ಎಫೆಕ್ಟ್ನಿಂದಾಗಿ ಸಾವನ್ನಪ್ಪಿದ್ದಾರೆ. ಅಂದ್ರೆ ಆ ಪರಿಯಾದಂಥ ಬಿರುಗಾಳಿ ಜೊತೆಗೆ ವಿಪರೀತವಾದಂಥ ಮಳೆ ಸುರಿಯೋದಕ್ಕೆ ಶುರುವಾಗ್ಬಿಡುತ್ತೆ. ಈ ಫಂಗಲ್ ಚಂಡಮಾರುತದ ಎಫೆಕ್ಟ್ ಹೇಗಿರುತ್ತೆ ಅಂದ್ರೆ, ಒಬ್ಬ ಮನುಷ್ಯ ನಿಂತ್ಕೊಂಡಿದ್ದಾನೆ ಅಂದ್ರೆ ಆತನನ್ನ ಕಂಪ್ಲೀಟ್ ಶೇಕ್ ಮಾಡಿಬಿಡುತ್ತೆ. ಅಂದ್ರೆ ಆತನನ್ನು ಎಳೆದೊಯ್ಯುವಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿರುವಷ್ಟರ ಮಟ್ಟಿಗೆ ಗಾಳಿ ಬೀಸುತ್ತೆ. ಹೀಗಾಗಿ ಫಂಗಲ್ ಚಂಡಮಾರುತ ಅಂದಾಗ ಆತಂಕ. ಶ್ರೀಲಂಕಾದಲ್ಲಿ ಇಂಥದ್ದೊಂದು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿಬಿಟ್ಟಿತ್ತು. ಅದಾದ ಬಳಿಕ ಭಾರತಕ್ಕೆ ಇದೀಗ ಫಂಗಲ್ ಚಂಡಮಾರುತ ಎಂಟ್ರಿ ಕೊಟ್ಟಿದೆ. ನಿನ್ನೆ ಸಂಜೆ 7:30 ಸುಮಾರಿಗೆ ಪುದುಚೇರಿ, ಅದಾದ ಬಳಿಕ ಬ್ಯಾಕ್ ಟು ಬ್ಯಾಕ್ ಚೆನ್ನೈ, ಹೀಗೆ ಆ ಕರಾವಳಿ ಪ್ರದೇಶಕ್ಕೆ ಈ ಫಂಗಲ್ ಚಂಡಮಾರುತ ಎಂಟ್ರಿ ಕೊಟ್ಟಿದೆ. 90 ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಸಹಿತ ಮಳೆ ಬರ್ತಾ ಇದೆ. ನಿರಂತರವಾಗಿ ಆ ಭಾಗದಲ್ಲಿ ಮಳೆ ಬರ್ತಾ ಇದೆ. ಪ್ರಮುಖವಾಗಿ ಇದೀಗ ಚೆನ್ನೈ, ಪುದುಚೇರಿ ಹಾಗೆ ಆಂಧ್ರ ಪ್ರದೇಶ, ಎರಡು ರಾಜ್ಯ, ಒಂದು ಕೇಂದ್ರಾಡಳಿತ ಪ್ರದೇಶ ಈ ಚಂಡಮಾರುತದ ಎಫೆಕ್ಟ್ನಿಂದಾಗಿ ಸಂಪೂರ್ಣವಾಗಿ ತತ್ತರಿಸಿ ಹೋಗ್ಬಿಟ್ಟಿದ್ದಾವೆ. ಇನ್ನು ಚೆನ್ನೈನಲ್ಲಂತೂ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಇಲ್ಲಿಯವರೆಗೆ ಈ ಚಂಡಮಾರುತದಿಂದಾಗಿ 4 ಮಂದಿ ಸಾವನ್ನಪ್ಪಿದ್ದಾರೆ. ವಿಪರೀತ ಮಳೆ ಬರ್ತಾ ಇದೆ. ಮಳೆಯಿಂದಾಗಿ ನಿಮ್ಗೆ ಗೊತ್ತಲ್ಲ ಎಂತೆಂಥ ಸಮಸ್ಯೆ ಸೃಷ್ಟಿಯಾಗುತ್ತೆ. ಆ ಎಲ್ಲ ಸಮಸ್ಯೆಯು ಕೂಡ ಇದೀಗ ಸೃಷ್ಟಿಯಾಗ್ಬಿಟ್ಟಿದೆ. ಎಷ್ಟೋ ಜನ ಈಗಾಗಲೇ ಮನೆ ಮಠವನ್ನ ಕಳ್ಕೊಂಡು ಬೀದಿಗೆ ಬರುವಂತ ಪರಿಸ್ಥಿತಿ. ಅವರೆಲ್ಲರಿಗೋಸ್ಕರ ಈಗ ಬೇರೆ ಬೇರೆ ಕಡೆಗಳಲ್ಲಿ ಕಾಳಜಿ ಕೇಂದ್ರವನ್ನು ಕೂಡ ಓಪನ್ ಮಾಡಲಾಗಿದೆ. ಸಾಕಷ್ಟು ಮಂದಿ ನೆರೆ ಸಂತ್ರಸ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಆ ಸಂತ್ರಸ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಮನೆ ಎಲ್ಲವನ್ನೂ ಕೂಡ ಕಳ್ಕೊಂಡು ಬೀದಿಗೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅದರಲ್ಲೂ ಕೂಡ ಕರಾವಳಿ ಭಾಗದಲ್ಲಂತೂ ಹೇಳೋದೇ ಬೇಡ, ಅಂತಹ ಪರಿಸ್ಥಿತಿಯಲ್ಲಿದೆ. ನಿರಂತರವಾಗಿ ಮಳೆ ಬರ್ತಿರುವ ಕಾರಣಕ್ಕಾಗಿ ಅಲ್ಲಿನ ಒಂದಷ್ಟು ಏರಿಯಾಗಳೆಲ್ಲವೂ ಕೂಡ ಮುಳುಗು ಹೋಗಿಬಿಟ್ಟಿದ್ದಾವೆ. ಜನ ಒದ್ದಾಡುವಂತ ಪರಿಸ್ಥಿತಿ ಆ ಭಾಗದಲ್ಲಿ ಇದೀಗ ನಿರ್ಮಾಣ ಆಗಿಬಿಟ್ಟಿದೆ. ಇನ್ನು ಏರ್ಪೋರ್ಟ್ ಅನ್ನು ಕೂಡ ಬಂದ್ ಮಾಡಲಾಗಿತ್ತು. ಒಂದಷ್ಟು ವಿಮಾನಗಳ ಹಾರಾಟವನ್ನು ಸ್ಥಗಿತಗೊಳಿಸಲಾಗಿದೆ. ಒಂದಷ್ಟು ವಿಮಾನಗಳನ್ನ ಬೆಂಗಳೂರು ಕಡೆಗೆ ಇದೀಗ ಡೈವರ್ಟ್ ಮಾಡುವಂತ ಅನಿವಾರ್ಯ ಪರಿಸ್ಥಿತಿ ಈ ತಮಿಳುನಾಡು ಭಾಗದಲ್ಲಿ, ವಿಶೇಷವಾಗಿ ಚೆನ್ನೈನಲ್ಲಿ ಇದೀಗ ನಿರ್ಮಾಣ ಆಗಿಬಿಟ್ಟಿದೆ. ಈಗ ಹೋಗ್ತಾ ಹೋಗ್ತಾ ಇನ್ನು ಎಂತೆಂಥ ಅವಾಂತರವನ್ನು ಸೃಷ್ಟಿ ಮಾಡುತ್ತೆ ಎನ್ನುವಂಥ ಆತಂಕ ಇದೆ. ಯಾಕಂದ್ರೆ ಕೇವಲ ಒಂದು ದಿನಕ್ಕೆ ಸೀಮಿತ ಆಗೋದಿಲ್ಲ, 3 ದಿನಗಳ ಕಾಲ ನಿರಂತರವಾಗಿ ಆ ಭಾಗದಲ್ಲಿ ಮಳೆ ಬರುತ್ತೆ. ಇನ್ನು ಆಂಧ್ರ ಪ್ರದೇಶದಲ್ಲೂ ಕೂಡ ಹೆಚ್ಚು ಕಡಿಮೆ ಇದೇ ರೀತಿಯಾದಂಥ ಸ್ಥಿತಿ ಇದೆ. ಕರಾವಳಿ ಭಾಗದಲ್ಲಿ ಆ ಅಲೆಯ ಅಬ್ಬರವನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಆತಂಕ ಆಗಿಬಿಡುತ್ತೆ. ಇನ್ನು ಪುದುಚೇರಿಯಲ್ಲೂ ಕೂಡ ಹೆಚ್ಚು ಕಡಿಮೆ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಸಾವಿನ ಸಂಖ್ಯೆಯೂ ಇನ್ನಷ್ಟು ಜಾಸ್ತಿ ಆಗಬಹುದು ಎನ್ನುವಂಥ ಆತಂಕ ನಿರ್ಮಾಣ ಆಗಿಬಿಟ್ಟಿದೆ. ಜೊತೆಗೆ ನೆರೆ ಸಂತ್ರಸ್ತರ ಸಂಖ್ಯೆ ಜಾಸ್ತಿ ಆಗ್ತಿದೆಯಲ್ಲ, ಅವ್ರಿಗೆ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಒಂದು ಚಂಡಮಾರುತ ಡಿಸೆಂಬರ್ ತಿಂಗಳ ಸಂದರ್ಭದಲ್ಲಿ ಈ ರೀತಿಯಾಗಿ ಅಲ್ಲೋಲ ಕಲ್ಲೋಲವನ್ನೇ ದಕ್ಷಿಣ ಭಾರತದಲ್ಲಿ ಸೃಷ್ಟಿ ಮಾಡ್ತಾ ಇದೆ. ಬಂಧುಗಳೇ, ಆದಷ್ಟು ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ಕೂಡ ಈ ಕರಾವಳಿ ಭಾಗದಲ್ಲಿ ಯಾರಿದ್ದೀರಿ, ವಿಶೇಷವಾಗಿ ಮಂಗಳೂರು ಆ ಕಡೆಯಲ್ಲಿ ಯಾರಿದ್ದೀರಿ, ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಿ. ಬಂಧುಗಳೇ, ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.